ಮಾತೇತಿ ಕಿಂಚಿತ್ ತನಯೇತಿ ಕಿಂಚಿತ್ ಅಂಬೇತಿ ಕಿಂಚಿತ್ ದಯಿತೇತಿ ಕಿಂಚಿತ್ ಮಮೇತಿ ಕಿಂಚಿನ್ನ ಮಮೇತಿ ಕಿಂಚಿತ್ ಭೌತಂ ಸಂಗಂ ಬಹುಧಾ ಮಾಲಪೇಥಾಃ. ನೋಡು ಮಗು, ಈ ದೇಹ ಆದರೂ ನಿನಗೆ ಹೇಗೆ ಬಂದಿದೆ ಅಂತ ಗೊತ್ತುಂಟ? ಇದರ ಕಾಂಟ್ಯಾಕ್ಟ್ ಆದ್ರೂ ನನಗೆ ಹೇಗಾಯ್ತು? ಈ ಕವಚ ನನಗೆ ಹೇಗೆ ಬಂತು? ಹೋಗ್ಲಿ, ಈ ಕವಚ ಬಂದ್ರ ಮೇಲಾದ್ರೂ ಈ ದೇಹಕ್ಕೂ ನನಗೂ ಅಟ್ಯಾಚ್ಮೆಂಟ್ ಹೇಗೆ ಬಂದ್ಬಿಡ್ತು? ನಾನೇ ದೇಹ, ನಂದೇ ದೇಹ, ಏನಾದ್ರೂ ಕಾರಣ ಬೇಕಲ್ವಾ? ಯಾಕಂತ ಹೇಳಿದ್ರೆ ಇವಾಗ ಇಷ್ಟೆಲ್ಲ ನಾವು ಉಪದೇಶಗಳನ್ನ ಕೇಳಿದ್ರು ಕೂಡ ನಾಳೆ ನಮಗೆ ಈ ನನ್ನ ದೇಹ ಅಲ್ಲ ಅಂತ ಹೇಳಿಕ್ ಬರೋಲ್ಲ, ಇದು ಬಿಡ್ಲಿಕ್ಕೆ ಬರೋಲ್ಲ. ನನ್ನ ದೇಹ ನಾನು ದೇಹ ಅಂತ ಭ್ರಮೆ ಹಾಗೆ ಇರ್ತದೆ. ಎಷ್ಟು ಉಪದೇಶ ಹೇಳಿದ್ರು ಎಷ್ಟು ಉಪದೇಶ ಕೇಳಿದ್ರು ಅದು ಹಾಗೆ ಉಳ್ಕೊಂಡಿರ್ತದಲ್ವ, ಬಿಡ್ಲಿಕ್ಕೆ ಆಗೋಲ್ಲಲ್ಲ. ಕಾರಣ ಏನು? ಸುಂದರವಾಗಿ ಮದಾಲಸ ಹೇಳ್ತಾಳೆ, ನೋಡು ಮಗು, ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಾವು ಮಾಡಿರುವಂತಹ ಕರ್ಮಗಳು ಅಂತ ಹೇಳಿ. ನಾವು ಮಾಡಿರುವ ಕರ್ಮಕ್ಕನುಗುಣವಾಗಿ ದೇಹ ಬರ್ತದೆ ನಮಗೆ. ಇದು ಸ್ಪಷ್ಟ, ಇದು ಇದು ಪುರಾಣಗಳಲ್ಲಿ, ಬೇರೆ ಪುರಾಣಗಳಲ್ಲೂ ಸ್ಪಷ್ಟವಾಗಿರುವಂತಹದ್ದು. ದೇಹ ನಮ್ಮ ಕರ್ಮದ ಸೂಚಕ ಅದು. ನೋಡಿ, ಯಾರು ಪುಣ್ಯಾತ್ಮ ಇದ್ದಾನೆ, ಪುಣ್ಯಾತ್ಮನಾದವನಿಗೆ ಒಳ್ಳೆಯ ದೇಹ ಬರ್ತದೆ, ಸುದೃಢವಾಗಿರುವಂತಹ ದೇಹ ಬರ್ತದೆ. ಅದು ಅವನ ಪುಣ್ಯದ ಫಲವಾಗಿ ದೊರಕಿರುವಂತಹದ್ದು. ಯಾರು ಪಾಪಾತ್ಮ ಇದ್ದಾನೆ, ಅವನ ಪಾಪಕ್ಕನುಗುಣವಾಗಿ ಅವನಿಗೆ ಕುಂಟನೋ, ಕುರುಡನೋ, ಕಿವುಡನೋ, ಮೂಕನೋ, ಅಥವಾ ಬುದ್ಧಿಹೀನವೋ, ಅಥವಾ ಅದು ವಿರೂ ವಿರೂಪವಾದ ದೇಹವೋ, ರೋಗಿಷ್ಠವಾದ ದೇಹವೋ, ಯಾವ ರೀತಿ ಬೇಕಾದರೂ ದೇಹ ಬರ್ಬೋದು. ಅದರಲ್ಲಿ ಇವನ ಪಾಪದ ಚಿಹ್ನೆ ಎದ್ದು ಕಾಣಿಸ್ತದೆ ಅವನ ದೇಹದಲ್ಲಿ. ಪುಣ್ಯಾತ್ಮನಾಗಿದ್ರೆ ಅವನ ಪುಣ್ಯದ ಚಿಹ್ನೆ ಎದ್ದು ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಶುಭ ಲಕ್ಷಣಗಳ ಮೂಲಕ ಅವನ ದೇಹದಲ್ಲಿ ಒಳ್ಳೊಳ್ಳೆ ಶುಭ ಲಕ್ಷಣಗಳು ಕಾಣಿಸ್ತದೆ ಅಂತ ಹೇಳ್ತಾರೆ. ಅದೇನಂದ್ರೆ ಪುಣ್ಯದ ಸೂಚಕ ಅದು ಅಂತ. ಪಾಪಿಯ ದೇಹದಲ್ಲಿ ಕೆಟ್ಟ ಚಿಹ್ನೆಗಳು ಕಾಣಿಸ್ತವೆ, ಅದವನ ಸೂಚಕಗಳು ಅಂತ. ಹೀಗೆ ದೇಹ ಅನ್ನುವಂತಹದ್ದು ನಮ್ಮ ಪಾಪ ಪುಣ್ಯಗಳಿಂದಾಗಿ ದೊರಕಿರುವಂತಹ ಒಂದು ಕವರ್ ಅದು ಅಷ್ಟೇ, ಇನ್ನೇನಲ್ಲ. ಅಷ್ಟು ಮಾತ್ರ ಅಲ್ಲ, ಈ ದೇಹದಿಂದಾಗಿಯೇ ಹೊರಗಿನಿಂದ ಜಗತ್ತಿಗೆ ನಾವು ಅಂಟ್ಕೊಂಡ್ಬಿಡ್ತೇವೆ. ಯಾರನ್ನ ಅಪ್ಪ ಅಂತ ತಿಳ್ಕೊಳ್ತೇವೆ, ಯಾರನ್ನ ಅಮ್ಮ ಅಂತ ತಿಳ್ಕೊಳ್ತೇವೆ, ಯಾರೋ ತಂಗಿ, ಯಾರೋ ಅಕ್ಕ, ಯಾರೋ ಅಣ್ಣ, ಎಲ್ಲ ಸಂಬಂಧಗಳೇನಿದೆ, ಎಲ್ಲ ಸಂಬಂಧಗಳಿಗೂ ಮೂಲ ಸಂಬಂಧ ಯಾವುದು ಅಂದ್ರೆ ಈ ದೇಹದ ಸಂಬಂಧ. ದೇಹದಿಂದಾಗಿ ಉಳಿದವರೆಲ್ಲರೂ ನಮ್ಮ ಸಂಬಂಧಿಗಳು. ಈ ದೇಹದ ಕಾಂಟ್ಯಾಕ್ಟ್ ಹೋಯ್ತು ಅಂತ ಹೇಳಿದ್ರೆ ನಾಳೆ ಯಾರೂ ಅಲ್ಲ, ಯಾರಿಗ್ಯಾರೂ ಇಲ್ಲ. ಈ ರೀತಿ ಆಗೋಗ್ಬಿಡುತ್ತದೆ ಮಗು ಅಂತ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ದುಃಖಾನಿ ದುಃಖೋಪಗಮಾಯ ಭೋಗಾನ್ ಸುಖಾಯ ಜಾನಾತಿ ವಿಮೂಢ ಚೇತಾಹ. ಈ ಜಗತ್ತಿಗೆ ಬಂದ್ಮೇಲೆ ಈ ಪಾಪಿ ಜೀವ, ಮೂರ್ಖ ಜೀವ ತಾನೇ ಏನ್ ತಿಳ್ಕೊಳ್ತಾನೆ ಅಂತ ಹೇಳಿದ್ರೆ, ದುಃಖಗಳನ್ನು ಅನುಭವಿಸ್ತಾನೆ. ಇಲ್ಲಿ ಬಂದು ಅವನು ಅನುಭವಿಸುವುದೆಲ್ಲ ದುಃಖವೇ. ಆದರೆ ಅವನು ಭ್ರಮಿಸುವುದೇನು ಗೊತ್ತುಂಟಾ, ತಿಳ್ಕೊಳ್ಳುವುದೇನು ಗೊತ್ತುಂಟಾ? ನಾನು ಸುಖ ಅನುಭವಿಸ್ತಾ ಇದ್ದೇನೆ, ಇದೇ ನನಗೆ ದುಃಖದ ಪರಿಹಾರ, ದುಃಖದ ಪರಿಹಾರ ಇದೇ, ನನಗೆ ಸುಖಕ್ಕೆ ಇದೇ ಸಾಧನ ಅಂತ ತಿಳ್ಕೊಳ್ತಾನೆ. ಯಾವುದನ್ನ? ದುಃಖವನ್ನ. ಅದಕ್ಕೋಸ್ಕರ ಹತ್ತು ಜನರ ಕಾಲು ಹಿಡಿತಾನೆ, ಹತ್ತು ಜನರ ಹತ್ರ ಚೀ ಥೂ ಚೀ ಥೂ ಅಂತ ಬೈಸ್ಕೊಳ್ತಾನೆ, ಹೊಡೆಸ್ಕೊಳ್ತಾನೆ, ಅವರ ಚಾಕ್ರಿ ಮಾಡ್ತಾನೆ. ಬೆಳಗಿಂದ ರಾತ್ರಿ ತನಕ ದೇಹ ತಾನು ನಿದ್ರೆ ಬಿಟ್ಟು ಆಹಾರ ಬಿಟ್ಟು ದುಡಿತಾನೆ ದುಡಿತಾನೆ ದುಡಿತಾನೆ. ನಿಜವಾಗ್ಲೂ ಕೂಡ ದುಃಖ ದುಡಿಬೇಕಾದ್ರೆ ಸುಖ ಇದೆಯಾ? ನಾಲ್ಕು ಜನರ ಹತ್ರ ಬೈಗುಳ ತಿನ್ಬೇಕಾದ್ರೆ ಸುಖ ಇದೆಯಾ? ಯಾರೋ ಮುಂದೆ ಜೀ ಹುಜೂರ್ ಅಂತ ತಾನು ತಲೆ ತಗ್ಗಿಸಿ ಅವರ ಬೈಗುಳವನ್ನ ತಿನ್ನಬೇಕಾದ್ರೆ, ಅವರ ಮುಂದೆ ಸಲ್ಯೂಟ್ ಹೊಡ್ಕೊಂಡು ಕೂರ್ಬೇಕಾದ್ರೆ ಸುಖ ಇದೆಯಾ? ಅಂದ್ರೆ ತನ್ನ ಸ್ವಾಭಿಮಾನವನ್ನ ಬಿಟ್ಟು ಇನ್ನೊಬ್ಬನ ಮುಂದೆ ತಲೆ ಕೆಳಸಿ ತಲೆ ತಗ್ಗಿಸಿ ನಿಂತಾಗ ಸುಖ ಇದೆಯಾ? ಯಾರಿಗಾದ್ರೂ ಸುಖ ಇರ್ಲಿಕ್ಕೆ ಸಾಧ್ಯ ಉಂಟಾ? ಆಹಾರವನ್ನ ಬಿಟ್ಟು, ನಿದ್ರೆ ಬಿಟ್ಟು, ಅಯ್ಯೋ ತನ್ನ ಹೆಂಡತಿ ಮಕ್ಕಳು ಅಂತ ಯಾರಿದ್ದಾರೆ ಅವರನ್ನ ಬಿಟ್ಟು ಎಲ್ಲೋ ದೂರ ಹೋಗಿ ಕೆಲಸ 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 ಅಂತ, ಇದು ಸುಖವ? ಯಾವುದು ಸುಖ ಮನುಷ್ಯನಿಗೆ? ಅಲ್ಲ ಹೋಗ್ಲಿ, ಆ ನೆಮ್ಮದಿಯಾಗಿರೋಣ ಅಂತ ಒಂದು ಮನೆಯನ್ನ ಕಟ್ತಾನೆ, ಮನೆ ಕಟ್ಟಬೇಕಾದ್ರೆ ಸುಖ ಉಂಟಾ? ಅಯ್ಯೋ ಏನ್ ತಲೆಬಿಸಿ ಟೆನ್ಷನ್ ಮಾರ್ರೆ, ಮನೆ ಕಟ್ತಾ ಇದ್ದೇನೆ, ಸಿಕ್ಕಾಪಟ್ಟೆ ಟೆನ್ಷನ್. ಒಂದು ಕಡೆ ದುಡ್ಡಾಗಬೇಕು, ಇನ್ನೊಂದು ಕಡೆ ಕೆಲಸದವ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇನ್ನೊಂದು ಕಡೆ ಈ ದಿನದೊಳಗೆ ಆಗಬೇಕು, ಏನು ಟೆನ್ಷನ್ ಏನ್ ಟೆನ್ಷನ್. ಹಾಗಿದ್ರೆ ಮನೆ ಕಟ್ತಾ ಇರುವುದು ಸುಖವ? ಆ ಕಟ್ಟಿದ ಮೇಲೆ ಗೃಹ ಪ್ರವೇಶ ಅದು ಸುಖವ? ಅಯ್ಯೋ ಮಾರ್ರೆ ನಾಡಿದ್ದು ಗೃಹ ಪ್ರವೇಶ, ಅದಕ್ಕೆಲ್ಲ ತಯಾರು ಮಾಡಬೇಕಾಗಿದೆ, ಅದೇ ಟೆನ್ಷನ್ ಅಲ್ಲಿ ಇದ್ದೇನೆ ಅಂದ್ರೆ ನಿನ್ ಟೆನ್ಷನ್ ಅಂದ್ರೆ ಮತ್ತೆ ದುಃಖ ಅಂತಾನೆ ಅರ್ಥ ಅಲ್ವಾ? ಗೃಹ ಪ್ರವೇಶ ಮಾಡಿ ಮನೆಯನ್ನು ಸೇರಿದ ಮೇಲೆ ಸುಖ ಉಂಟಾ? ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಶುರುವಾಯ್ತು, ಅಯ್ಯೋ ಮನೆಯಲ್ಲಿ ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ, ಅಲ್ಲಿ ಸರಿ ಇಲ್ಲ. ಈ ರೀತಿ ಮನುಷ್ಯನಿಗೆ ಪ್ರತಿಯೊಂದು ಕ್ಷಣದಲ್ಲೂ ದುಃಖವನ್ನೇ ಅನುಭವಿಸ್ತಾನೆ. ಆದ್ರೆ ತಿಳ್ಕೊಳ್ಳೋದು ಏನಂದ್ರೆ ಇದೇ ಸುಖ ಅಂತ. ಇದನ್ನ ಭಾಗವತ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಏನಂದ್ರೆ ಸು ದುಃಖೇಚ ಸುಖಮಾನಿನಃ ಅಂತ. ದುಃಖವನ್ನೇ ಸುಖ ಅಂತ ಭ್ರಮಿಸಿ ಕೂರುವಂತವರು ಈ ಮನುಷ್ಯರ ಜಾತಿಯ ಲಕ್ಷಣ ಇದು. ಆ ರೀತಿ ಸಿಕ್ಕಾಕೊಂಡ್ಬಿಡ್ತೀಯ ಮಗು. ದುಃಖವನ್ನೇ ಯಾರು ಅಂದ್ರೆ ಮೂರ್ಖರು. ಯಾಕಂದ್ರೆ ಅವರಿಗೆ ಸರಿಯಾಗಿ ವಿಶ್ಲೇಷಣೆ ಮಾಡ್ಲಿಕ್ಕೆ ಬರೋಲ್ಲ. ಯಾವುದು ಸುಖ ಯಾವುದು ದುಃಖ ಅಂತ ವಿಶ್ಲೇಷಣೆ ಮಾಡ್ಲಿಕ್ಕೆ ಬರೋಲ್ಲ ಅವರಿಗೆ. ಅವರಿಗೇನು ಅಂದ್ರೆ ಎದುರಿಗೆ ಕಂಡದ್ದು ಸುಖ ಅಂತ ತಿಳ್ಕೊಂಡ್ಬಿಡ್ತಾರೆ ಅಷ್ಟೇ. ನಿಜವಾಗ್ಲೂ ಎದುರಿಗೆ ಕಂಡದ್ದು ಸುಖ ಅಲ್ಲ, ದುಃಖ. ಯಾಕಂತ ಹೇಳಿದ್ರೆ ಪರಿಣಾಮೇ ಅಮೃತೋಪಮಂ. ನಿಜವಾದ ಸುಖ ಹೇಗಿರುತ್ತದೆ ಅಂತ ಹೇಳಿದ್ರೆ, ಇವಾಗ ಉದಾಹರಣೆಗೆ ಹೇಳುವುದಾದ್ರೆ, ಒಬ್ಬ ಸೋಮಾರಿ ವರ್ಷ ಇಡೀ ಆರಾಮಾಗಿ ಮಲ್ಕೊಳ್ತಾನೆ. ಮಳೆ ಬಂತು, ಗದ್ದೆ ಇದೆ, ಹೊಲ ಇದೆ, ಉಳ್ಲಿಕ್ಕೆ ಹೋಗಲ್ಲ.
ಆರಾಮ ಮಲ್ಕೊಳ್ತಾರೆ. ಅಯ್ಯೋ ಯಾರು ಕಷ್ಟ ಬಿಡ್ತಾರೆ, ಅಲ್ಲಿ ಹೋಗಿ ಉಳುದು, ಆ ಮಳೆಯಲ್ಲಿ ಒದ್ದಾಡುದು ಯಾರಿಗೆ ಬೇಕು, ಆರಾಮ ಮಲ್ಕೊಂಡಿರೋಣ ಅಂತ ಹೇಳಿ ತಾನು ಆರಾಮಾಗಿರ್ತಾನೆ. ಯಾಕಂದ್ರೆ ಒಂದತ್ತು ಸ್ಟಾಕ್ ಉಂಟು, ತಿನ್ಲಿಕ್ಕುಂಟು, ಅದಕ್ಕೋಸ್ಕರ ಆರಾಮ ಮಲ್ಕೊಂಡಿದ್ದ. ನಿಜವಾಗ್ಲೂ ಅವನ ಪ್ರಕಾರ ಏನಂದ್ರೆ ನಾನು ಸುಖ ಅನುಭವಿಸ್ತಾ ಇದ್ದೇನೆ ಅಂತ, ನಾನು ಸುಖವಾಗಿದ್ದೇನೆ ಸುಖವಾಗಿದ್ದೇನೆ ಅಂತ. ಗೊತ್ತಿಲ್ಲ ಅವನು ದುಃಖ ಅನುಭವಿಸ್ತಾ ಇದ್ದಾನ ಅವನು. ಅದರದ್ದು ಗೊತ್ತಿಲ್ಲ. ಯಾಕಂದ್ರೆ ಮನುಷ್ಯ ಯಾವಾಗ ಸೋಮಾರಿಯಾದ, ಸೋಮಾರಿ ಆದಾಗನಿಂದಲೇ ದುಃಖ ಪ್ರಾರಂಭ ಅವನಿಗೆ. ಆ ದುಃಖ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಈ ವರ್ಷ ಏನೂ ದುಡಿಲಿಲ್ಲ ಅಂತ ಹೇಳಿದ್ರೆ ಮುಂದಿನ ವರ್ಷ ತಿನ್ಲಿಕ್ಕೂ ಒಂದು ಕವಡೆ ಕಾಸು ಇಲ್ಲ. ಅವಾಗ ನೋಡಿ ವರ್ಷ ಇಡೀ ದುಃಖ ಪಡ್ಕೊಂಡು ಕೂರ್ಬೇಕಾಗತ್ತೆ, ಹಸುವಿನಿಂದ ಒದ್ದಾಡ್ಬೇಕಾಗತ್ತೆ. ಇದಕ್ಕೆ ಕಾರಣ ಏನ್ ಹೇಳಿ, ಇದು ಎಲ್ಲಿಂದ ಪ್ರಾರಂಭ ಆಯಿತು? ಹಿಂದಿನಿಂದಲೇ ಪ್ರಾರಂಭ ಆದದ್ದು. ಆದ್ರೆ ಅವನು ಅದನ್ನು ಎಣಿಸ್ತಿಲ್ಲ, ಭ್ರಮಿಸಿ ಕೂತ, ಓ ಇದೇ ಸುಖ ಇದೇ ಸುಖ ಅಂತ. ಅದಕ್ಕಾಗಿ ಹೇಳ್ತಾರೆ, ಮನುಷ್ಯ ಇದೇ ರೀತಿ ದುಃಖವನ್ನ ಸುಖ ಅಂತ ತಿಳ್ಕೊಂಡ್ಬಿಡ್ತಾನೆ. ಆದ್ರೆ ಜ್ಞಾನಿಗಳೇನಿದ್ದಾರೆ, ಜ್ಞಾನಿಗಳು ಅಂತ ಹೇಳಿದ್ರೆ ಈ ದೇಹ ಬೇರೆ ನಾನು ಬೇರೆ ಅಂತ ಸ್ಪಷ್ಟವಾಗಿ ತಿಳ್ಕೊಂಡವರು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ತಾನ್ಯೇವ ದುಃಖಾನಿ ಪುನಃ ಸುಖಾನಿ ಜಾನಾತಿ ವಿದ್ವಾನ್ ಅವಿಮೂಢಚೇತಾಹ. ಅವ್ರು ಯಾವತ್ತೂ ಈ ರೀತಿ ಮೂರ್ಖರಾಗಿರುವಂಥವರಲ್ಲ, ಚೆನ್ನಾಗಿ ಯೋಚನಾ ಶಕ್ತಿ ಇರುವವರು. ಅಂದ್ರೆ ಯಾವತ್ತು ನೋಡಿ ಮನುಷ್ಯನಿಗೆ ವಿಚಾರ ಶಕ್ತಿ ಬೇಕು, ಯೋಚನಾ ಶಕ್ತಿ ಬೇಕು. ಹಾಗಂತ ಆ ವಿಚಾರ ಶಕ್ತಿಯು ಕೂಡ ಏನೇನೋ ವಿಚಾರ ಮಾಡಬಾರದು, ಮತ್ತೆ ಒಳ್ಳೆಯ ರೀತಿಯಿಂದ ಒಳ್ಳೆಯ ಮಾರ್ಗದಲ್ಲಿ ತ ಯೋಚನೆಯನ್ನ ಮಾಡಬೇಕು. ಆ ರೀತಿ ಜ್ಞಾನಿಗಳು ಮಾಡ್ತಾರೆ. ಅವ್ರು ಏನ್ ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ತಾನ್ಯೇವ ದುಃಖಾನಿ, ಯಾವ ದುಃಖಗಳಿದೆ ಆ ದುಃಖಗಳನ್ನೇ ಸುಖಕ್ಕೆ ಸೋಪಾನ ಅಂತ ತಿಳ್ಕೊಳ್ತಾರೆ ಅವರು. ದುಃಖವನ್ನ ದುಃಖ ಅಂತಾನೆ ತಿಳ್ಕೊಳ್ತಾರೆ ಅವರು, ಸುಖ ಅಂತ ತಿಳ್ಕೊಳ್ಳಲ್ಲ ಅವರು ಜ್ಞಾನಿಗಳಾದವರು. ಆದರೆ ಅವ್ರು ಎಣಿಸುವುದೇನಂತ ಹೇಳಿದ್ರೆ, ನಿಜವಾಗಿಯೂ ಕೂಡ ಈ ದುಃಖ ಏನಿದೆ, ಈ ದುಃಖ ಸುಖಕ್ಕೋಸ್ಕರ ಇರುವಂತಹದ್ದು, ಅದರಿಂದಾಗಿ ಇದನ್ನು ದುಃಖ ಅಂತ ಎಣಿಸ್ಲಿಕ್ಕೆ ಬರೋಲ್ಲ. ನಿಜವಾಗ್ಲೂ ಇದು ಎಷ್ಟು ಸ್ಪಷ್ಟ ಅಂದ್ರೆ, ಧರ್ಮಾಚರಣೆಯನ್ನ ಮಾಡುವುದು ಅಂತ ಹೇಳಿದ್ರೆ ಸುಲಭ ಸಾಧ್ಯ ಅಲ್ಲ, ಬಹಳ ಕಷ್ಟ ಉಂಟು. ಧರ್ಮಾಚರಣೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟ ಉಂಟು. ಅದಕ್ಕಾಗಿ ಯಾರು ಧರ್ಮಾಚರಣೆ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಧರ್ಮದಿಂದ ಜಾರ್ಕೊಳ್ಳಿಕ್ಕೆ ನೋಡುದು. ಎಲ್ರೂ ಕೂಡ ಪೂಜೆ ಮಾಡುವುದು, ಜಪ ಮಾಡುವುದು, ಈ ರೀತಿಯನ್ನು ಮಾಡ್ಬೇಕು ಅಂದ್ರೆ ಅಯ್ಯೋ ನಮ್ಗಾಗೋಲ್ಲ ಹೋಗೋಲ್ಲ ರೀ, ಇಲ್ಲ ನಾವು ಬಿಟ್ಬಿಟ್ಟಿದ್ದೇವೆ, ಯಾಕೆ ಕಷ್ಟ ಅಂತಾನೆ ಕಾರಣದಿಂದ. ಅಂದ್ರೆ ಅದನ್ನು ಮಾಡುವುದು ಕಷ್ಟ. ಆದರೆ ಅದು ಈ ಜ್ಞಾನಿಗಳು ತಪ್ಪದೆ ಅದನ್ನು ಮಾಡ್ತಾರೆ. ಕಷ್ಟ ಅಂತ ಹೇಳಿ ಯಾವುದನ್ನು ಬಿಡೋಲ್ಲ, ಕಷ್ಟವನ್ನ ಇಷ್ಟವನ್ನಾಗಿ ಮಾಡ್ಕೊಳ್ತಾರೆ. ಕಾರಣ ಏನಂದ್ರೆ ಇದರಿಂದ ಭಗವಂತನಿಗೆ ಖುಷಿಯಾಗತ್ತೆ. ಒಂದೇ ಕಾರಣದಿಂದ ದೇವರಿಗೆ ಯಾವುದು ಖುಷಿ ಆಗತ್ತೆ ಅದು ಯಾವತ್ತೂ ಕಷ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಯಾವತ್ತೂ ದುಃಖ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇದು ಅವರ ಭಾವನೆ. ಅದಕ್ಕೆ ಅವರನ್ನ ಜ್ಞಾನಿಗಳು ಅಂತ ಹೇಳುದು.
ಯಾಕಂದ್ರೆ ದೇವರಿಗೋಸ್ಕರ ಏನಕ್ಕೂ ಸಿದ್ಧರಾಗಿರುವಂಥವ್ರು. ದೇವರಿಗೆ ಖುಷಿ ಆಗತ್ತೆ ಇದರಿಂದ ನಾವು ಮಾಡ್ತೇವೆ. ಬೆಳಗ್ಗೆ ನಾಲ್ಕು ಗಂಟೆ ಏಳುವುದರಿಂದ, ತಣ್ಣೀರಲ್ಲಿ ಸ್ನಾನ ಮಾಡುವುದರಿಂದ, ಜಪ ಮಾಡುವುದರಿಂದ, ಧ್ಯಾನ ಮಾಡುವುದರಿಂದ, ಪೂಜೆ ಮಾಡ ದೇವರಿಗೆ ಖುಷಿ ಆಗತ್ತಾ ನಾನು ಮಾಡ್ತೇನೆ. ಅಯ್ಯೋ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ಬೇಕನ್ರಿ, ಒಳ್ಳೆ ನಿದ್ರೆ ಬರುವ ಸಮಯ, ಆ ಚಳಿಗೆ ಗಡಗಡ ಗಡಗ ಚಳಿಗೆ ಸ್ನಾನ ಮಾಡ್ಬೇಕಾ, ಅಯ್ಯೋ ನಮ್ಗಾಗೋಲ್ಲ ಹೋಗೋಲ್ಲ, ಈ ರೀತಿ ಹೇಳೋಲ್ಲ ಅವರು. ಕಾರಣ ಏನು ಅಂತ ಹೇಳಿದ್ರೆ, ದೇವರಿಗೆ ಯಾವುದು ಖುಷಿ ಆಗತ್ತೆ ಅದೇ ನಮಗೆ ಖುಷಿ, ದೇವರ ಖುಷಿಯೇ ನಮಗೆ ಖುಷಿ. ನೋಡಿ, ಇದು ನಿಜವಾದ ಜ್ಞಾನಿಗಳಲ್ಲಿರುವಂತಹದ್ದು, ಇದು ನಿಜವಾದ ಭಕ್ತನಲ್ಲಿರುವಂತಹದ್ದು. ನೋಡಿ, ಅದಕ್ಕಾಗಿ ತನ್ನ ಸ್ವಾರ್ಥದ ಖುಷಿ ಏನಿದೆ ಅದನ್ನು ದೂರ ಮಾಡ್ತಾನೆ. ದೇವರಿಗೆ ಯಾವುದು ಖುಷಿ ಆಗ್ತದೆ, ಪ್ರೀಡಯಾಮಹ ವಾಸುದೇವಂ. ನಾವು ಕಡೆಗೆ ಎಲ್ಲ ಕಾರ್ಯಕ್ರಮದಲ್ಲೂ ಹೇಳುವುದು ಅದನ್ನೇ, ಶ್ರೀ ಹರಿಪ್ರಿಯತಾಂ, ದೇವರಿಗೆ ಖುಷಿಯಾಗಲಿ, ಪರಮೇಶ್ವರ ಪ್ರಿಯತಾಂ, ಗೋಪಾಲಕೃಷ್ಣ ಪ್ರಿಯತಾಂ, ಇದೇ ನಾವು ಹೇಳೋದು. ದೇವ್ರಿಗೆ ಖುಷಿಯಾಗಲಿ, ದೇವ್ರಿಗೆ ಖುಷಿಯಾಗಲಿ. ಈ ಶಬ್ದ ಹೇಳಿದ ಕೂಡಲೇ ದೇವ್ರಿಗೆ ಖುಷಿ ಆಗೋಲ್ಲ. ಮತ್ತೆ ಖುಷಿಯಾಗ್ಲಿಕ್ಕೆ ಏನುಂಟು ಅದನ್ನು ಮಾಡಬೇಕು. ಮಾಡಬೇಕಾದ್ರೆ ಬೇಜಾರು ಮಾಡ್ಕೊಂಡು ಮಾಡಬಾರ್ದು, ಖುಷಿಯಿಂದ ಮಾಡಬೇಕು. ಅದನ್ನು ಜ್ಞಾನಿಗಳು ಮಾಡ್ತಾರೆ. ಅದಕ್ಕಾಗಿಯೇ ಅವರು ನಿಜವಾದ ಸುಖವನ್ನು ಪಡಿತಾರೆ ಅವರು ಅಂತ ಬಹಳ ಸುಂದರವಾಗಿ ಹೇಳ್ತಾಳೆ. ಅದು ಬಿಟ್ಟು ಯಾರು ಖುಷಿ ಉಂಟು ಅಂತ ಹೆಣ್ಮಕ್ಳಿಂದ ಹೋಗ್ತಾರೆ. ಏನು ಖುಷಿ ಉಂಟು ಅಂತ ಕೇಳ್ತಾಳೆ. ಮದಾಲಸ ಸಣ್ಣಲ್ಲೇ ಆ ಮಗುವಿಗೆ ಹೇಳ್ತಾ ಇದ್ದಾಳೆ, ನೋಡು ಮಗು, ಆ ಹಾಸೋಸ್ಥಿ ಸಂದರ್ಶನಂ, ಚಂದವಾದ ಹೆಣ್ಣು ಅಂತ ಹೆಣ್ಣಿನಿಂದ ಬಿದ್ದ ಹೆಣ್ಣು ನಗಾಟ್ಲು. ನಗಾಟಾಗ ಏನಾಯ್ತು ಏನಾಯ್ತು ನಕ್ಕಾಗ? ವಿಶ್ಲೇಷಣೆ ಮಾಡಿದ್ಯಾ ನೀನು? ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ಯಾ? ನಕ್ಕಾಗ ಏನೂ ಆಗ್ಲಿಲ್ಲ, ಅವಳು ಮೂಳೆ ಕಾಣಿಸ್ತಷ್ಟೇ ನಿನಗೆ, ಇನ್ನೇನೂ ಆಗ್ಲಿಲ್ಲ. ಅವಳ ಮುಖದಲ್ಲಿ ಇರುವಂತಹ ಮೂಳೆಗಳೇನಿದೆ ಆ ಮೂಳೆಗಳಲ್ಲಿ ನಿನಗೆ ಗೊತ್ತಾಯ್ತಷ್ಟೇ, ಓ ಇವಳಿಗೆ ಇಷ್ಟು ಮೂಳೆ ಇದೆ ಅಂತ. ಅದಕ್ಕಿಂತ ಅದರಿಂದ ಮೂಮೆಂಟ್ ಉಂಟು, ಅದರಲ್ಲಿ ಚಲನೆ ಉಂಟು, ಇನ್ನೇನಿದೆ ಅಂದ್ರೆ ವಾಸ್ತವ ಇಷ್ಟೇ. ಅದು ಬಿಟ್ಟು ಅದಕ್ಕಿಂತ ಹೆಚ್ಚಿನದು ಇನ್ನೇನಿಲ್ಲ. ಅಷ್ಟು ಮಾತ್ರ ಅಲ್ಲ, ಇವಾಗ ಕಣ್ಣು, ಅಕ್ಷಿಯುಗ್ಮಂ ಅತ್ಯುಜ್ವಲಂ ಯತ್ ಕಲುಷಂ ವಸಾಯಾಹ ಅಂತ ಹೇಳ್ತಾರೆ. ಕಣ್ಣು, ಎರಡು ಕಣ್ಣುಗಳು, ಎರಡುಗಳು ಚೆನ್ನಾಗಿ ನೋಡ್ತಾ ಇದ್ದಾಳೆ. ಹಾ, ಎಂಥ ಕಣ್ಣು, ಅವಳ ನೋಟ ಎಂಥ ನೋಟ, ಏನಿದೆ ಅದರಲ್ಲಿ? ಆ ಕಣ್ಣಿನ ನೋಟದಲ್ಲಿ ಏನಿಲ್ಲ, ಕಣ್ಣಿನ ನೋಟದಲ್ಲಿ ಅವಳ ಕಾಮುಕತೆ ಕಾಣಿಸ್ತಾ ಇದೆ, ಇನ್ನೇನು ಕಾಣಿಸುವುದಿಲ್ಲ ಅದರಲ್ಲಿ. ಇನ್ನು ಅವಳ ಸ್ತನ ಏನಿದೆ ಅದರಲ್ಲಿ? ಮಾಂಸಗಳಷ್ಟೇ. ನೀನು ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಅದರಲ್ಲಿ ಇನ್ನೇನಿದೆ? ಮಾಂಸ ಅಷ್ಟೇ ಇರುವುದು, ಇನ್ನೇನಿಲ್ಲ. ನೋಡು ಮಗು, ಇದನ್ನೆಲ್ಲ ನೀನು ಲೆಕ್ಕಾಚಾರ ಮಾಡು, ಇದಕ್ಕಿಂತ ಹೆಚ್ಚಿನ್ನೇನಿಲ್ಲ. ಅದಕ್ಕಾಗಿ ಆ ಹೆಣ್ಣಿನ ಮೇಲೆ ಅತಿಯಾದ ಆಸೆಯನ್ನು ಪಡಬೇಡ. ಇನ್ನು ಆ ಹೆಣ್ಣಿನ ಹಿಂದೆ ಬಿದ್ದೆ, ಆ ಹೆಣ್ಣಿನ ಸುಖ ಹೆಣ್ಣಿನ ಸುಖ ಅಂದ್ರೆ ಇನ್ನೇನಿಲ್ಲ, ಅದೇ ನರಕದ ಗುಂಡಿ.
ಇದನ್ನೆಲ್ಲ ಎಣಿಸು ಮಗು, ಎಣಿಸು, ಆ ಹೆಣ್ಣಿನಿಂದ ದೂರ ಇರು. ಸಣ್ಣ ಮಗುವಿಗೆ ನೋಡಿ ಉಪದೇಶ ಕೊಡ್ತಾ ಇರುವಂತಹದ್ದು ಮದಾಲಸ. ಈ ರೀತಿ ಹೇಳ್ತಾ ಕಡೆಗೆ ಒಂದು ಮಾತು ಹೇಳ್ತಾಳೆ ನೋಡಿ, ಬಹಳ ಸುಂದರವಾದಂತಹ ಮಾತು. ತ್ಯಜ ಧರ್ಮಮ ಧರ್ಮಂಚ ಉಭೇ ಸತ್ಯಾನೃತೇ ತ್ಯಜ ಉಭೇ ಸತ್ಯಾನೃತೇ ತ್ಯಕ್ತ್ವ ಏನ ತ್ಯಜಸಿ ತತ್ಯಜ. <laughs> ಒಂಥರ ಒಗಟಿನಾಗಿರುವಂತಹ ಮಾತು. ಮಗು, ಧರ್ಮ ಅಧರ್ಮಗಳನ್ನ ಬಿಡು, ಸತ್ಯ ಸುಳ್ಳುಗಳನ್ನ ಬಿಡು, ಸತ್ಯ ಸುಳ್ಳುಗಳನ್ನ ಬಿಟ್ಟ ಮೇಲೆ ಏನು ಸಿಗುತ್ತದೆ ಅದನ್ನು ಬಿಡು. <laughs> ಒಗಟು ಅವಳು ಹೇಳಿದ್ದು. ಇಷ್ಟನ್ನ ಮಾಡಿದ್ರೆ ನೀನು ಉದ್ಧಾರ ಆಗ್ತೀಯಾ ಅಂತ ಹೇಳಿ ಮಗುವಿಗೆ ಹೇಳ್ತಾ ಇದ್ದಾಳೆ. ಏನಿದ್ರ ಅರ್ಥ? ಧರ್ಮ ಅಧರ್ಮಗಳನ್ನ ಬಿಡುವುದು ಅಂತ ಹೇಳಿದ್ರೇನು? ಸತ್ಯ ಸುಳ್ಳುಗಳನ್ನ ಬಿಡುವುದು ಅಂತ ಹೇಳಿದ್ರೆ ಏನು? ಬಹಳ ಸುಂದರವಾದ ಮಾತಿದು. ಅಂದ್ರೆ ಆ ಮದಾಲಸಲ ಮಾತೇನಿದೆ ಅದು ಸಮಸ್ತ ಶಾಸ್ತ್ರಗಳ ಸಾರವಾಗಿರುವಂತಹ ಮಾತು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರುವಂತಹ ಮಾತು. ಸತ್ಯ ಯಾವುದು, ಸುಳ್ಳು ಯಾವುದು, ಶಾಸ್ತ್ರಗಳೇ ಹೇಳ್ಕೊಂಡು ಹೋಗ್ತದೆ. ಸತ್ಯ ಇದು, ಸತ್ಯ ಇದು, ಸತ್ಯ ಇದು, ಇದು ಸುಳ್ಳು, ಇದು ಸುಳ್ಳು ಹೇಳ್ಕೊಂಡು ಹೋಗ್ತದೆ. ಲೋಕದಲ್ಲಿ ನಾವು ಕೂಡ ನೋಡ್ತೇವೆ, ಸುಳ್ಳು ಯಾವುದು ಸತ್ಯ ಯಾವುದು ನಮಗೆ ಗೊತ್ತುಂಟು. ಸುಳ್ಳು ಅಂತ ಹೇಳಿದ್ಕೊಳ್ಳ ನಾವೇನ್ ತಿಳ್ಕೊಳ್ತೇವೆ ಅಂತ ಹೇಳಿದ್ರೆ, ಯಾವುದು ನಡೆದಿಲ್ವೋ ಅದನ್ನು ಹೇಳಿದ ಅಂತ ಹೇಳಿದ್ರೆ ಅದು ಸುಳ್ಳು. ಯಾವುದು ಹೇಗಿದೆಯೋ ಯಥಾರ್ಥವಾಗಿ ಇದೆಯೋ ಆ ರೀತಿ ಹೇಳುವಂತಹದ್ದು ಸತ್ಯ. ಸತ್ಯ ಸುಳ್ಳುಗಳದ್ದು ನಾವು ಈ ರೀತಿ ಲೆಕ್ಕಾಚಾರವನ್ನ ಮಾಡ್ತೇವೆ. ಧರ್ಮ ಅಧರ್ಮವೂ ಕೂಡ ಅಷ್ಟೇ. ಧರ್ಮ ಅಂತ ಹೇಳಿದ್ರೆ ಯಾವುದು ಒಳ್ಳೇದಾಗತ್ತೋ, ಎಲ್ರಿಗೂ ಒಳ್ಳೇದಾಗತ್ತೋ ಅದು ಧರ್ಮ. ಯಾವುದು ಎಲ್ರಿಗೂ ಕೆಟ್ಟದಾಗತ್ತೋ ಅದು ಅಧರ್ಮ. ಇನ್ನೊಬ್ಬರಿಗೆ ಪೀಡೆ ಕೊಡುವಂತಹದ್ದು ಅಧರ್ಮ, ಇನ್ನೊಬ್ಬರಿಗೆ ಉಪಕಾರ ಮಾಡುವಂತಹದ್ದು ಧರ್ಮ. ಈ ರೀತಿಯೆಲ್ಲ ನಾವು ಲೆಕ್ಕಾಚಾರದಲ್ಲಿ ಒಂದು ಲೋಕದಲ್ಲಿ ಒಂದು ಲೆಕ್ಕಾಚಾರ ಮಾಡಿ ಇಟ್ಕೊಂಡು ಹೋಗ್ತೇವೆ. ಇದೇ ಧರ್ಮ ಅಧರ್ಮಗಳ ಲೆಕ್ಕಾಚಾರ ಅಲ್ಲ, ಇದೇ ಸತ್ಯ ಸುಳ್ಳುಗಳ ಲೆಕ್ಕಾಚಾರ ಅಲ್ಲ. ಮತ್ತೆ ಕೃಷ್ಣ ಮಹಾಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದಾಗೆ ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಹೇಳಿದ್ರೆ ಮುಖ್ಯ ಇಷ್ಟೇ, ದೇವರಿಗೆ ಯಾವುದು ಖುಷಿ ಆಗತ್ತೆ ಅದೇ ಧರ್ಮ. ನೋಡಿ, ದೇವರಿಗೆ ಯಾವುದರಿಂದ ಪ್ರೀತನಾಗ್ತಾನೆ, ಖುಷಿ ಪಡ್ತಾನೆ, ಅದೇ ಧರ್ಮ. ಅದು ಯಾವುದು ಬೇಕಾದ್ರೆ ಆಗ್ಬೋದು. ದೇವರು ಯಾವುದನ್ನು ಇಷ್ಟಪಡುವುದಿಲ್ಲ ಅದೇ ಅಧರ್ಮ. ಇಷ್ಟೇ ಧರ್ಮ ಧರ್ಮಗಳ ನಿಜವಾದ ವಿವರಣೆ ಇಷ್ಟೇ. ನೋಡಿ, ಇದೇ ಮೊದಲು ಅರ್ಜುನ ನಾನು ಯುದ್ಧ ಮಾಡುವುದಿಲ್ಲ, ಯಾಕಂದ್ರೆ ನೋಡಿ ಅವನು ಪ್ರತಿಪಾದನೆ ಮಾಡಿದ್ದು ಧರ್ಮವೇ. ನನ್ನ ಗುರುಗಳನ್ನು ನಾನು ಕೊಲ್ಲುವುದು ಧರ್ಮವ? ನನ್ನ ಅಜ್ಜನನ್ನು ನಾನು ಕೊಲ್ಲುವುದು ಧರ್ಮವ? ನನ್ನ ಬಂಧು ಬಾಂಧವರನ್ನ ನಾನು ಬಲಿ ಕೊಡುವುದು ಧರ್ಮವ? ಇಷ್ಟೆಲ್ಲ ಜನ ಇದ್ದಾರಲ್ವಾ, ಇವರನ್ನೆಲ್ಲ ಕೊಂದ್ರೆ ನಾಳೆ ಇವರ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಯಾರೂ ಗತಿ ಇಲ್ದಿದ್ದವರಾಗ್ತಾರೆ. ಯಾವಾಗ ಹೆಣ್ಣು ಮಕ್ಕಳಿಗೆ ಯಾರು ರಕ್ಷಕರಿಲ್ಲ ಅಂತ ಆಗ್ತಾರೆ, ಆವಾಗ ಪರಕೀಯರು ಬಂದು ಅವರನ್ನು ಆಕ್ರಮಣ ಮಾಡ್ತಾರೆ, ಅವರನ್ನು ಕೆಡಿಸ್ತಾರೆ. ಅದರಿಂದ ಕೆಟ್ಟ ಸಂತಾನ ಬರ್ತದೆ. ಈ ಪಾಪ ಯಾರಿಗೆ? ನಮಗೆ ತಾನೆ. ಗುರುಗಳನ್ನ ಕೊಂದ ಪಾಪ, ಅಜ್ಜನನ್ನ ಕೊಂದ ಪಾಪ, ಈ ಎಲ್ಲ ಪಾಪಗಳನ್ನ ಕಟ್ಕೊಂಡು ನಾವು ಯಾವ ನರಕಕ್ಕೆ ಹೋಗೋಣ? ನೋಡಿ, ಅವನು ಹೇಳಿದ ಮಾತಲ್ಲಿ ಏನಾದ್ರೂ ತಪ್ಪಿದೆಯಾ?
ಅರ್ಜುನ ಹೇಳಿದ ಮಾತಲ್ಲಿ ನಿಜವಾಗಲೂ ಧರ್ಮದ ಮಾತನ್ನೇ ಆಡಿದ. ಆದ್ರೆ ಕೃಷ್ಣ ಒಂದೇ ಮಾತಲ್ಲ ಅದನ್ನೆಲ್ಲ ಕಿತ್ತಾಕಿಬಿಟ್ಟ. ಏನ್ ನೀನ್ ಮಾತಾಡ್ತಿದ್ಯಾ? ಅಶೋಚ್ಯ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ. ಏನ್ ಅರ್ಜುನ, ಯಾರ ಬಗ್ಗೆ ಅಳಬಾರದು ಅವಳ ಬಗ್ಗೆ ಅಳತೀಯ, ಯಾವ ಮಾತು ಆಡಬಾರ್ದು ಆ ಮಾತು ಆಡ್ತೀಯ. ಒಂದೇ ಮಾತಲ್ಲ ಅವನನ್ನು ಖಂಡನೆ ಮಾಡಿಬಿಟ್ಟ. ಅಲ್ಲ, ಹಾಗಿದ್ರೆ ಯಾವುದು? ಇದೇ ಕೃಷ್ಣ ಇಡೀ ಭಗವದ್ಗೀತೆಯಲ್ಲಿ ಹೇಳಿದ್ದದೇ. ಧರ್ಮ ಧರ್ಮ ಯಾವುದು ಅಂತ ಹೇಳಿದ್ರೆ ನಿಜವಾಗಿಯೂ ಕೂಡ ದೇವರಿಗೆ ಯಾವುದು ಪ್ರೀತಿ ಪ್ರೀತಿ ಕಾರಣ ಆಗತ್ತೆ ಅದ ಧರ್ಮ ಅಂತ ಹೇಳಿದ್ರೆ ಏನಂದ್ರೆ, ಕೊಲ್ಲು ಇವರನ್ನೆಲ್ಲ, ಅಜ್ಜ ಅಂತ ನೋಡ್ಬೇಡ, ಗುರುಗಳು ಅಂತ ನೋಡ್ಬೇಡ, ಬಂಧು ಬಾಂಧವರು ಅಂತ ನೋಡ್ಬೇಡ, ಲಕ್ಷ ಲಕ್ಷ ನೋಡ್ಬೇಡ, ಕೊಲ್ಲು ಇವರನ್ನ, ಇದೇ ಧರ್ಮ ಅಂದ್ರೆ ನೋಡಿ, ಇದರಿಂದ ನನಗೆ ಪ್ರೀತಿಗೆ ಕಾರಣ ಆಗುತ್ತೆ. ಕೊಲ್ಲುವುದು ಯಾಕೋಸ್ಕರ? ಸ್ವಾರ್ಥಕ್ಕೋಸ್ಕರ ಅಲ್ಲ, ಮತ್ತೆ ಧರ್ಮದ ಸಂಸ್ಥಾಪನೆಗೋಸ್ಕರ, ಮುಖ್ಯ ಧರ್ಮದ ಸಂಸ್ಥಾಪನೆಗೋಸ್ಕರ. ಅಂದ್ರೆ ಜಗತ್ತು ಉಳಿಬೇಕು ಅಂತ ಹೇಳಿದ್ರೆ ನಿಜವಾದ ಧರ್ಮದಿಂದ. ಆ ನಿಜವಾದ ಧರ್ಮ ಯಾವುದು? ದೇವರ ಪ್ರೀತಿಗೆ ಕಾರಣ ಆಗಂದ್ರೆ ದೇವರಿಗೆ ಉಳಿದದ್ದು ಯಾವುದು ಪ್ರೀತಿ ಆಗೋಲ್ಲ. ಜಗತ್ತು ಯಾವುದರಿಂದ ಉಳಿತದೆ ಅದು ದೇವರಿಗೆ ಮಾತ್ರ ಗೊತ್ತು, ಉಳಿದ ಯಾರಿಗೂ ಗೊತ್ತಿಲ್ಲ. ಅದನ್ನು ಅವನು ಹೀಗೆ ಅಂತ ಹೇಳಿದ ಅರ್ಜುನನಿಗೆ, ನೀನು ಇಷ್ಟು ಮಾಡಯ್ಯ, ಅದರಿಂದಾಗಿ ನಿನಗೆ ಒಳ್ಳೇದಾಗತ್ತೆ. ಗುರುಗಳು ಯಾರನ್ನು ನೋಡ್ಬೇಡ, ಕೊಂದಾಕು. ನೋಡಿ, ಧರ್ಮದ ಒಂದು ನಮ್ಮ ಡೆಫಿನೇಷನ್, ನಮ್ಮ ಒಂದು ವಿಶ್ಲೇಷಣೆಯೇ ಬೇರೆ, ಕೃಷ್ಣ ಹೇಳಿದ ಒಂದು ವಿಶ್ಲೇಷಣೆಯೇ ಬೇರೆ. ಅದರಿಂದ ಅಲ್ಲಿ ನೋಡಬೇಕಾದದ್ದು ಧರ್ಮ ಅಧರ್ಮ. ಇದು ಇವನು ಶಾಸ್ತ್ರದ ಪುಸ್ತಕ ಇಟ್ಕೊಂಡು ಅರ್ಜುನ ನೋಡ್ಕೊಳ್ಳಿಕ್ಕೆ ಶುರು ಮಾಡಿದ್ದ. ಆದರೆ ಆ ಪುಸ್ತಕದಲ್ಲಿರುವ ರಹಸ್ಯವನ್ನ ಅರ್ಜುನ ಹೇಳಿದ. ನೋಡು, ಧರ್ಮ ಧರ್ಮ ಮುಂತಾದವುಗಳೆಲ್ಲ ಇಷ್ಟೇ, ಯಾವುದು ದೇವರಿಗೆ ಪ್ರೀತಿ ಆಗತ್ತೆ ಅಷ್ಟೇ. ದೇವರಿಗೆ ಪ್ರೀತಿ ಆಗದೇ ಇದ್ರೆ ಯಾವುದು ಧರ್ಮ ಆಗೋಲ್ಲ, ಎಲ್ಲವೂ ಅಧರ್ಮವೇ ಆಗ್ಬಿಡ್ತದೆ. ಅದು ಬೇಕಿದ್ರೆ ಏನು ಬೇಕಾದ್ರೆ ಆಗಿರ್ಬೋದು, ಬೇಕಿದ್ರೆ ಇನ್ನೇನು ಲಕ್ಷ ಲಕ್ಷ ರೂಪಾಯಿ ಕೊಡು, ಕೋಟಿ ಕೋಟಿ ರೂಪಾಯಿ ಕೊಡು, ದೇವರಿಗೆ ಪ್ರೀತಿ ಆಗತ್ತೆ. ದೇವರಿಗೆ ಪ್ರೀತಿ ಆಗದೇ ಇದ್ರೆ ಅದು ನಿಜವಾಗಿಯೂ ಕೂಡ ಅದು ಅಧರ್ಮವೇ. ಲಕ್ಷ ಲಕ್ಷ ರೂಪಾಯಿ ಕೊಟ್ಟೆ ಅವನು, ದಾನ ದಾನ ಮಾಡ್ತೇನೆ ನಾನು ದಾನ ಮಾಡ್ತೇನೆ ಅಂತ ಲಕ್ಷ ಲಕ್ಷ ರೂಪಾಯಿ ಕೊಟ್ಟ, ಅವನಿಗೊಂದು ಲಕ್ಷ ರೂಪಾಯಿ ಕೊಟ್ಟ, ಇವನಿಗೊಂದು ಲಕ್ಷ ರೂಪಾಯಿ ಕೊಟ್ಟ, ಇನ್ನೊಬ್ಬನಿಗೊಂದು ಲಕ್ಷ ರೂಪಾಯಿ ಕೊಟ್ಟ, ಎಲ್ಲರೂ ಮನೆ ಕಟ್ಕೊಂಡು ಕೂತರು. ಎಲ್ಲರೂ ಮನೆ ಕಟ್ಕೊಂಡು, ಹೋ ನೋಡಿ ಅಷ್ಟು ಜನರಿಗೆ ಒಂದು ಮನೆ ಕಟ್ಟಿಸಿ ಕೊಟ್ರಲ್ವಾ, ಎಂಥ ಪುಣ್ಯಾತ್ಮರಿ ಅಂತ. ಹೌದು, ಅಷ್ಟು ಜನ ನೂರು ಮನೆ ಕಟ್ಕೊಂಡು ಕೂತು ಮಾಡಿದ್ದೇನು ಗೊತ್ತುಂಟ, ಎಲ್ಲ ನಾಸ್ತಿಕರೇ ಆದದ್ದು. ನೂರು ಜನ ನಾಸ್ತಿಕರಿಗೆ ಮನೆಯನ್ನು ಕಟ್ಟಿಸಿಕೊಟ್ಟು ಕೂತ. ಹೌದು, ಆ ನಾಸ್ತಿಕರೇನ್ ಮಾಡ್ತಾರೆ? ಯಾವಾಗ ಮನುಷ್ಯ ನಾಸ್ತಿಕನಾಗ್ತಾನೆ ಆಗ್ಲೇ ಅವನಿಂದ ಕ್ರೌರ್ಯ ಉಂಟು ಹುಟ್ಟುಕೊಳ್ಳುವಂಥದ್ದು. ಆ ಕ್ರೌರ್ಯ ಏನ್ ಮಾಡ್ತದೆ ಅಂದ್ರೆ ಇಡೀ ಜಗತ್ತಿಗೆ ಭಯಂಕರವಾಗ್ತದೆ, ಅದೇ ಭಯಾನಕವಾಗ್ತದೆ ನಾಸ್ತಿಕತೆ ಅನ್ನುವಂಥದ್ದು. ಧರ್ಮದ ಬಗ್ಗೆ ನಂಬಿಕೆ ಇಲ್ಲ, ದೇವರ ಬಗ್ಗೆ ನಂಬಿಕೆ ಇಲ್ಲ, ಅಥವಾ ವಿರುದ್ಧವಾದ ನಂಬಿಕೆ, ದೇವರ ಬಗ್ಗೆ ವಿರುದ್ಧವಾಗಿ ತಿಳ್ಕೊಳ್ಳೋದು, ಧರ್ಮದ ಬಗ್ಗೆ ವಿರುದ್ಧವಾಗಿ ತಿಳ್ಕೊಳ್ಳೋದು, ಇದೆಲ್ಲ ಏನಂದ್ರೆ ಜಗತ್ತಿಗೆ ಅಪಾಯಕಾರಿ ಆಗ್ತದೆ ನೋಡಿ. ಅದಕ್ಕೋಸ್ಕರ ಧರ್ಮವೂ ಅಧರ್ಮ ಆಗಬಹುದು, ಅಧರ್ಮವೂ ಧರ್ಮ ಆಗಬಹುದು. ಯಾವಾಗ ಅಂದ್ರೆ ದೇವರ ಪ್ರೀತಿಗೆ ಕಾರಣ ಆಗುತ್ತದೆ ಇಲ್ಲ ಅಂತದಾಗ. ಸತ್ಯ ಸುಳ್ಳುಗಳು ಕೂಡ ಇದೇ ರೀತಿ.
ನೋಡಿ, ಅದೇ ಧರ್ಮರಾಜನಿಗೆ ಕೃಷ್ಣ ಹೇಳಿದ, ಅಶ್ವತ್ಥಾಮ ಸತ್ತ ಅಂತ ಹೇಳು ಅಂತ. ಅಶ್ವತ್ಥಾಮ ಸತ್ತ ಅಂತ ಹೇಳು. ಅಲ್ಲ ಕೃಷ್ಣ, ಅಶ್ವತ್ಥಾಮ ಸತ್ತಿಲ್ಲ, ನಾನು ಸ ಸತ್ತ ಅಂತ ಹೇಗೆ ಹೇಳುವುದು? ಧರ್ಮರಾಜನ ತಿಳಿಸಿ. ಯಾಕಂದ್ರೆ ಅಶ್ವತ್ಥಾಮ ಚಿರಂಜೀವಿ, ಅವನು ಸಾಯ್ ಸತ್ತ ಸಾಯ್ತಾ ಇಲ್ಲ, ಅವನು ಸಾಯೋಲ್ಲ, ಅವನು ಅವನು ಸತ್ತ ಅಂತ ಹೇಗೆ ಹೇಳುವುದು? ಅವನು ಯುದ್ಧ ಮಾಡ್ತಾ ಇದ್ದಾನೆ. ನಾನೇ ಹೇಳ್ತಾ ಇದ್ದೇನೆ, ಯಾಕೆ ಹೇಳು? ನೋಡಿ, ಕೃಷ್ಣ ಹೇಳಿದ್ದದೆ, ನಾನೇ ಹೇಳ್ತಾ ಇದ್ದೇನೆ, ಅಶ್ವತ್ಥಾಮ ಸತ್ತ ಅಂತ ಹೇಳು ನೀನು. ಯಾಕಂದ್ರೆ ಈ ದ್ರೋಣಾಚಾರ್ಯರು ಯುದ್ಧ ಮಾಡುವಷ್ಟು ಕಾಲ ನಮಗೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಧರ್ಮ ಸಂಸ್ಥಾಪನೆ ಆಗೋಲ್ಲ, ಅದಕ್ಕೆ ಅವ್ರು ಸಾಯ್ಬೇಕು. ಅದಕ್ಕೆ ನೀನು ಸುಳ್ಳು ಹೇಳು, ಅಶ್ವತ್ಥಾಮ ಸತ್ತ ಅಂತ ಹೇಳು. ನೋಡಿ, ದೇವರು ಹೇಳಿದ್ರು ಕೂಡ ಹೇಳಿ ಗೊತ್ತಾಡಿದ, ಕಡೆಗೂ ಕೂಡ ಒತ್ತಾಯ ಮಾಡಿದ ಮೇಲೆ ಹೇಳಿದ. ಅದು ಹೇಗಂದ್ರೆ ಅರೆಮರೆ ಮನಸ್ಸಿನಿಂದ ಅಶ್ವತ್ಥಾಮ ಹತ ಕುಂಜರಹ ಅಂತ. ಅಶ್ವತ್ಥಾಮ ಹತ ಅಂತ ಗಟ್ಟಿ ಹೇಳಿಲ್ಲ, ಅಶ್ವತ್ಥಾಮ ಸತ್ತ ಒಂದು ಆನೆ ಈ ರೀತಿ ಹೇಳಿದ. ಅಂದ್ರೆ ಅವನ ಅರ್ಥದಲ್ಲಿ ಏನಿತ್ತು ಅಂದ್ರೆ, ಧರ್ಮರಾಜನ ಅರ್ಥದಲ್ಲಿ ನಾನು ಸತ್ಯವೇ ಹೇಳಿದ್ದೇನೆ. ಯಾಕಂದ್ರೆ ಅಶ್ವತ್ಥಾಮ ಅಂತ ಒಂದು ಮಾಳವ ದೇಶದ ಆನೆಯನ್ನ ಭೀಮಸೇನ ಕೊಂದು ಹಾಕಿದ್ದ, ಅದೇ ಮಾತನ್ನು ಹೇಳಿದ್ದೇನೆ. ಅದರಿಂದಾಗಿ ನಾನು ಹೇಳಿದ್ದು ಸತ್ಯವೇ ಅಂತ ಅವನ ಮನಸ್ಸಲ್ಲಿತ್ತು. ಆದ್ರೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಐದು ಮಂದಿ ಪಾಂಡವರಲ್ಲಿ ಭೀಮಸೇನ, ಅರ್ಜುನ, ನಕುಲ, ಸಹದೇವ ಈ ನಾಲ್ವರು ಕೂಡ ಸೀದಾ ಸ್ವರ್ಗಕ್ಕೆ ಹೋದ್ರು. ಆದರೆ ಈ ಧರ್ಮರಾಜ ಮಾತ್ರ ನರಕದ ದರ್ಶನ ಮಾಡಿದ. ಒಬ್ಬ ಧರ್ಮರಾಜ ಮಾತ್ರ. ಅದು ಯಾಕೆ ಅಂತ ಯಾರಿಗೂ ಅರ್ಥವೇ ಆಗಲಿಲ್ಲ. ಒಬ್ಬೊಬ್ರು ಏನೇನೋ ಅರ್ಥ ಮಾಡ್ಕೊಂಡ್ರು, ಆದರೆ ಸ್ಪಷ್ಟವಾದ ಅರ್ಥವನ್ನು ಮಹಾಭಾರತ ತಿಳಿಸ್ಕೊಂಡು ಹೋಗ್ತದೆ. ಅದಕ್ಕೆ ಕಾರಣ ಏನಂದ್ರೆ, ಸುಳ್ಳು ಹೇಳಿದ್ರಿಂದ ಅವನು ನರಕ ದರ್ಶನ ಪಡೆದದ್ದಲ್ಲ. ಮತ್ತೆ ಕೃಷ್ಣ ಸುಳ್ಳು ಹೇಳು ಅಂತ ಹೇಳಿದ್ರು ಕೂಡ ಹೇಳಿಲ್ವಲ್ಲ, ಅದರಿಂದಾಗಿ ನರಕ ದರ್ಶನ ಆದದ್ದು ಅವನಿಗೆ ಅಂತ. ಕಾರಣ ಏನಂತ ಹೇಳಿದ್ರೆ, ಕೃಷ್ಣ ಜಗತ್ತಿನ ಹಿತಕ್ಕೋಸ್ಕರ ಹೇಳಿ ಕೇಳಿದ. ಅಂದ್ರೆ ನಿಜವಾದ ಸತ್ಯ ಸುಳ್ಳುಗಳು ಯಾವುದು ಅಂದ್ರೆ ಕೃಷ್ಣನಿಗೆ ಗೊತ್ತುಂಟು. ಕೃಷ್ಣ ಹೇಳು ಅಂತ ಹೇಳಿದ ಕೂಡಲೇ ಕಣ್ಣು ಮುಚ್ಚಿಕೊಂಡು ಹೇಳ್ಬಿಡ್ಬೇಕಿತ್ತು ಧರ್ಮರಾಜ. ಯಾಕಂತ ಹೇಳಿದ್ರೆ ದೇವರು ಹೇಳ್ತಾ ಇದ್ದಾನೆ, ಅದಕ್ಕಿಂತ ದೊಡ್ಡದೇನು ಅಂತ. ಆದ್ರೆ ದೇವರು ಹೇಳಿದ್ರು ದೇವರ ಮಾತೆಲ್ಲ ಸಂಶಯ ಪಟ್ಟಲ್ವ, ನೋಡಿದಕ್ಕೆ ಅವನಿಗೆ ನರಕ ದರ್ಶನ ಆಯಿತು. ಅದರಿಂದಾಗಿ ಸತ್ಯ ಸುಳ್ಳು ಅನ್ನುವಂಥದ್ದು ನಾವು ತಿಳ್ಕೊಂಡಾಗಿಲ್ಲ. ಮತ್ತೆ ದೇವರಿಗೆ ಯಾವುದು ಪ್ರಿಯವಾಗ್ತದೋ ಅದೇ ಸತ್ಯ. ಅದು ಬೇಕಾದ್ರೆ ಸುಳ್ಳು ಇರಬಹುದು, ಆದರೆ ದೇವರ ಪ್ರೀತಿಗೆ ಕಾರಣ ಆಗುತ್ತದೆ ಅಂತಿದ್ರೆ ಅದೇ ಸತ್ಯ. ಯಾವ ಸತ್ಯ ದೇವರ ಪ್ರೀತಿಗೆ ಕಾರಣ ಆಗೋಲ್ಲ ಅದು ಸತ್ಯ ಅಲ್ಲ, ಅದು ಸತ್ಯವಾಗಿದ್ರು ಸುಳ್ಳದು. ಅದಕ್ಕಾಗಿ ಮುಖ್ಯವಾಗಿ ನೀ ಲೋಕದ ಸತ್ಯ ಸುಳ್ಳು, ಧರ್ಮ ಅಧರ್ಮ ಇವುಗಳನ್ನು ಬಿಡು. ದೇವರಿಗೆ ಯಾವುದರಿಂದ ಖುಷಿಯಾಗತ್ತೆ ಅದನ್ನು ಯೋಚನೆ ಮಾಡು, ಅದೇ ನಿಜವಾದ ಧರ್ಮ ಆಗಿರ್ತಾನೆ. ಇದನ್ನೇ ಕೃಷ್ಣ ಕಡೆಯಲ್ಲ ಹೇಳಿದ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಸರ್ವಧರ್ಮಾನ್ ಪರಿತ್ಯಜ್ಯ ಅಂದ್ರೆ ಅರ್ಥ ಏನು ಇದೆ? ಎಲ್ಲ ಬಿಡು, ನನ್ನ ಪ್ರೀತಿಗೆ ಯಾವುದು ಕರ್ಮ ಕಾರಣವಾದದ್ದು ಆ ಧರ್ಮವನ್ನು ನೀನು ಆಚರಣೆ ಮಾಡು. ಅದರಿಂದಾಗಿಯೇ ನೀನು ಸ್ಪಷ್ಟವಾಗಿ ಬಡಿತೀಯ. ಅದೇ ಈ ಧರ್ಮ ಅಧರ್ಮಗಳೇನಿದೆ ಇವುಗಳನ್ನು ಬಿಟ್ಟಾಗ ನಿನಗೆ ಏನು ಸಿಗ್ತದೆ? ನಿಜವಾದ ಧರ್ಮ ಬಿಡುತ್ತದೆ, ಸಿಗ್ತದೆ.
ಆ ಧರ್ಮವನ್ನ ನೀನು ಆಶ್ರಯಿಸಬೇಕು, ಭಗವಂತನನ್ನು ಆರಾಧನೆ ಮಾಡಬೇಕು. ಅವಾಗ ನೀನು ಏನು ಬಿಡ್ತೀಯ ಅದೇ ಈ ಸಂಸಾರವನ್ನು ಬಿಡ್ಲಿಕ್ಕಾಗತ್ತೆ, ಭಗವಂತನನ್ನು ಪಡಿಲಿಕ್ಕಾಗತ್ತೆ. ಈ ಅದ್ಭುತವಾದ ಉಪದೇಶವನ್ನ ಬರೀ ತೊಟ್ಲು ತೂಗ್ಬೇಕಾದ್ರೆ ಮಾತ್ರ ಮಹಾಲಸ ಮದಾಲಸ ಹೇಳ್ತಾ ಇರುವುದಲ್ಲ, ಆ ಮಗು ದೊಡ್ಡವನಾಗುವ ತನಕವೂ ಇದೇ ಉಪದೇಶ ಅಂತ ನೋಡಿ ಅವಳದು. ಒಂದು ಮಗುವಿಗೆ ಇದೇ ರೀತಿ ಉಪದೇಶ ಮಾಡ್ಕೊಂಬಂದ್ಲು. ಆ ಮಗುವಿಗೆ ಸಣ್ಣಲ್ಲಿಂದಲೂ ಈ ರೀತಿ ಉಪದೇಶ ಮಾಡಿ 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 ಈ ಸಂಸಾರದಲ್ಲಿ ಆಸಕ್ತಿಯೇ ಬರಲಿಲ್ಲ. ಮೊದಲನೆಯ ಮಗ ವಿಕ್ರಾಂತ ಏನಿದ್ದಾನೆ ಅವನಿಗೆ ಆಸಕ್ತಿಯೇ ಬರಲಿಲ್ಲ. ಅವನಿಗೆ ವೈರಾಗ್ಯ ಬಂದ್ಬಿಡುತ್ತು. ವೈರಾಗ್ಯ ಬಂದು ತಾನು ತಪಸ್ಸಿಗೆ ಹೊರಟೋದ, ಬೇಡ ನನಗೆ ಈ ರಾಜ್ಯವೂ ಬೇಡ, ಇದೇನು ಬೇಡ, ನಾನು ದೇವರನ್ನ ಆರಾಧನೆ ಮಾಡಿ ಮೋಕ್ಷವನ್ನು ಪಡೆದು ಬಿಡ್ತೇನೆ ಅಂತ ತಾನು ತಪಸ್ಸಿಗೆ ಹೋದ. ದುಃಖ ಮಾಡ್ಕೊಳ್ಳಿಲ್ಲ ಇವಳು. ನೋಡಿ, ತಾಯಿ ಅಂದ್ರೆ ಯಾವ ರೀತಿ ಇರಬೇಕು ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಲು, ಮಗು ಹೋಗು ಉದ್ಧಾರ. ಯಾವುದೇ ಮ ತಾಯಿ ಆದ್ರೂ ಕೂಡ ತನ್ನ ಮಗುವನ್ನು ಇನ್ನಿಷ್ಟು ಇನ್ನಷ್ಟು ಸಂಸಾರದಲ್ಲಿ ಸೇರಿಸ್ತಾಳೆ. ಅಯ್ಯೋ ನನ್ನ ಮಗು ನನ್ನ ಮಗು ನಮ್ಮನ್ನು ಬಿಟ್ಟು ಹೋಗಬಾರ್ದು, ನಮ್ಮನ್ನು ಬಿಟ್ಟು ಹೋಗು. ನೋಡಿ, ಅವಳು ಸಣ್ಣಲ್ಲ ಮಗು, ನೀನು ಉದ್ಧಾರ ಆಗ್ಬೇಕು, ಉದ್ಧಾರ ಆಗ ಹೋಗು ಅಂತ ಕಳಿಸ್ಕೊಟ್ಲು. ಅವಳಿಗೊಂದು ಚೂರು ಆ ಮಗುವಿನ ಮೇಲೆ ಅಟ್ಯಾಚ್ಮೆಂಟ್ ಇಲ್ಲ. ಎರಡನೇ ಮಗು ಆಯ್ತು. ಆ ಎರಡನೇ ಮಗುವಿಗೆ ನಾಮಕರಣವನ್ನ ಮಾಡಿದ ಮತ್ತೆ ಸುಬಾಹು ಅಂತ. ಈ ನಾಮಕರಣ ಮಾಡಿದಾಗಲೂ ಕೂಡ ಮದಾಲಸನ ಗಾಟ್ಲು. ಗಮನಿಸಿದ ಋತಧ್ವಜ, ಏನು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಆ ಮಗುವಿಗೂ ಕೂಡ ತೊಟ್ಲಿಗೆ ಹಾಕಿ ತೂಗಬೇಕಾದ್ರೆ ಇದೇ ಉಪದೇಶವನ್ನ ಮಾಡಿದ್ಲು ಮದಾಲಸ. ದೊಡ್ಡವನಾಗುವ ತನಕವೂ ಇದೇ ಉಪದೇಶ, ಇದೇ ಉಪದೇಶ. ಅವನು ಕೂಡ ಕಡೆಗೆ ವೈರಾಗ್ಯದಿಂದ ನನಗೆ ರಾಜ್ಯವೂ ಬೇಡ ಏನೂ ಬೇಡ ಅಂತ ಹೊರಟೋದು. ಮೂರನೆಯದು ಮಗು ಆಯಿತು, ಗಂಡು ಮಗು. ಆ ಮಗುವಿಗೆ ಅರಿಮರ್ದನ ಅಂತ ನಾಮಕರಣವನ್ನ, ಶತ್ರುಮರ್ದನ ಅಂತ ನಾಮಕರಣವನ್ನು ಮಾಡಿದ ರಾಜ. ಅಂದ್ರೆ ಎಲ್ಲವೂ ಶತ್ರಿ ಕ್ಷತ್ರಿಯರಿಗೆ ಉಚಿತವಾದ ಹೆಸರುಗಳು. ಶತ್ರುಮರ್ದನ, ಶತ್ರುಗಳನ್ನೆಲ್ಲ ನಾಶ ಮಾಡ್ತಾನೆ ಆ ರೀತಿ. ಇನ್ನೊಬ್ಬ ಮಹಾಬಾಹು ಸುಬಾಹು ಅಂದ್ರೆ ಒಳ್ಳೆ ತೋಳ್ಬಲ ಉಳ್ಳವ ಅಂತ ಈ ರೀತಿ. ಆ ನಾಮಕರಣ ಮಾಡಿದಾಗಲೂ ಕೂಡ ಇವಳನ್ನೇ ಗಾಟ್ಲು, ಕಿಸಿಕ್ಕಂದನೇ ಗಾಟ್ಲು. ರಾಜ ಗಮನಿಸಿದ. ಆ ಮೂರನೆಯವನಿಗೂ ಕೂಡ, ಅರಿಮರ್ದನಿಗೂ ಕೂಡ ಇವಳು ಹೀಗೇ ತೊಟ್ಲು ತೂಗುವುದರಿಂದ ಹಿಡಿದು ಮಗು ದೊಡ್ಡವನಾಗುವ ತನಕವೂ ಕೂಡ ಇದೇ ಉಪದೇಶವನ್ನು ಕೊಟ್ಟು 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 ಅವನು ವೈರಾಗ್ಯದಿಂದ ಕಾಡಿನ ಕಡೆ ಹೋಗುವಾಗ ಮಾಡಿಬಿಟ್ಟು. ಇದೆಂಥ ತಾಯಿ ಇವಳು! ಮೂರು ಮಕ್ಕಳು ಕೂಡ ತಾವು ಹುಟ್ಟಿದ್ದವೆ, ದೊಡ್ಡವರಾಗ್ತವೆ, ಕಾಡಿಗೆ ತಪಸ್ಸಿಗೆ ಹೋಗ್ಬಿಡ್ತವೆ, ನಮ್ಗೆ ಏನೂ ಬೇಡ ಅಂತ. ನಾಲ್ಕನೇ ಮಗು ಆಯ್ತು. ಈ ನಾಲ್ಕನೇ ಮಗು ಆದಾಗ ಈ ಋತಧ್ವಜ ಏನಿದ್ದಾನೆ ತಾನು ನಾಮಕರಣ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಸೀದಾ ಕರ್ ಬಂದ ಬಂದು ಹೇಳ್ತಾಳೆ, ನಾನು ಮೂರು ಸಲ ನಾಮಕರಣ ಮಾಡಿದಾಗಲೂ ಕೂಡ ನೀನು ನೆಗಾಟಿದ್ಯಾ, ಯಾಕೆ ನೆಗಾಟಿದ್ಯಾ? ಏ ನಾನು ಮಾಡಿದ್ದ ಹೆಸರು, ಇಟ್ಟ ಹೆಸರು ಚೆನ್ನಾಗಿರ್ಲಿಲ್ವಾ, ಅದಕ್ಕೆ ನೆಗಾಟಿಯ ನೀನು? ನಿಜವಾಗ್ಲೂ ಕೂಡ ನಾವು ಕ್ಷತ್ರಿಯರಿಗೆ ಉಚಿತವಾದ ಹೆಸರನ್ನೇ ನಾನಿಟ್ಟದ್ದು, ಏನ್ ತಪ್ಪಿತ್ತೆ ಅದರಲ್ಲಿ? ಏನ್ ತಪ್ಪಿದೆ ಅಂತ ನೀನು ಆ ರೀತಿ ಆಕ್ಷೇಪ ನಗಾಟಿದ್ಯಾ ನೀನು? ಆಯ್ತು, ಇವಾಗ ನೀನೇ ಹೆಸರಿಡು, ನಾಲ್ಕು ಮಗು ನೀನೇ ಹೆಸರಿಡು, ಯಾವ ರೀತಿ ಹೆಸರಿಡ್ತೀಯ ನಾನು ನೋಡ್ತೇನೆ ಅಂತ ಆ ರಾಜ ಹೇಳ್ದ ಅವಳಿಗೆ.
ಅವಳು ಹೇಳ್ತಾಳೆ, ರಾಜನ್, ನಾನು ಯಾವತ್ತೂ ನಿಮ್ಮ ಆಜ್ಞೆಯನ್ನು ಪಾಲಿಸುವವಳು, ನಾವು ನಿಮಗೆ ಗೇಲಿ ಮಾಡುವವಳಲ್ಲ, ನಾನು ನಿಮ್ಮ ಆಜ್ಞಾ ಪಾಲಕಿ. ನೀವು ನಾಮಕರಣ ಮಾಡು ಅಂತ ನನಗೆ ಆಜ್ಞೆ ಮಾಡಿದ್ದೀರಿ, ಆ ಆಜ್ಞೆಯಂತೆ ನಾನು ನಾಮಕರಣ ಮಾಡ್ತೇನೆ. ಏನಂದ್ರೆ ಅಲರ್ಕ ಅಂತ ಹೆಸರಿಡ್ತೇನೆ ಅಂತ ಹೇಳಿ. ಅದನ್ನು ಕೇಳಿ ಇವನ ನೆಗಾಟ. ಈಗ ಇವನ ನೆಗಾಟ. ಯಾಕಂತ ಹೇಳಿದ್ರೆ ಇದೇನು ಹೆಸರಿದು ಅಂತ, ಏನ್ ಹೆಸರು ಅಲರ್ಕ ಅಂತ ಹೇಳಿದ್ರೆ ಏನರ್ಥ? ಅರ್ಥಹೀನವಾದ ಹೆಸರನ್ನ ನೀನು ಇಟ್ಟಿದ್ಯಲ್ವಾ. ನೋಡು, ನಾನಾದ್ರೆ ಎಂಥ ಹೆಸರಿಟ್ಟಿದ್ದೆ ನನ್ನ ಮಕ್ಕಳಿಗೆ, ವಿಕ್ರಾಂತ ಅಂತ, ಸುಬಾಹು ಅಂತ, ಅರಿಮರ್ದನ ಅಂತ ಏನೇನು ಹೆಸರುಗಳಿಟ್ಟಿದ್ದೆ ಎಲ್ಲ ಬಿಟ್ಟ ಅರ್ಲ ಅಲರ್ಕ ಅಲರ್ಕ ಅಂತ ಏನೇ ಇದೆ ಹೆಸರು, ವ್ಯರ್ಥವಾದ ಹೆಸರಿಟ್ಟಿದ್ಯಲ್ವಾ. ಆಗ ಮತಾಲಸ ಹೇಳ್ತಾಳೆ, ಏನು ನೀವು ಸಾರ್ಥಕವಾದ ಹೆಸರಿಟ್ಟಿದ್ರಿ, ಅದಕ್ಕೆ ನಾನು ನೆಗಾಟೆ ಅಂತ ಹೇಳ್ತಾಳೆ. ಏನು ಸಾರ್ಥಕವಾದ ಹೆಸರಿಟ್ಟಿದ್ರಿ ನೀವು? ನಿಮ್ಮ ಮೊದಲನೇ ಮಗುವಿಗೆ ವಿಕ್ರಾಂತ ಅಂತ ಹೆಸರಿಟ್ರಲ್ವ ನೀವು. ಏನ್ ವಿಕ್ರಾಂತ ಅಂದ್ರೆ ಅರ್ಥ ಗೊತ್ತುಂಟ ನಿಮಗೆ? ನೋಡಿ, ಅವಳು ಎಂಥ ಜ್ಞಾನಿ, ಎಂಥ ಪಂಡಿತಳು ಅಂತಂದ್ರೆ, ನಾವೇನ್ ತಿಳ್ಕೊಂಡಿದ್ವು ಅಂದ್ರೆ ಹಿಂದಿನ ಕಾಲದ ಹೆಣ್ಮಕ್ಳಿಗೆ ಏನು ಗೊತ್ತಿರ್ಲಿಲ್ಲ, ಬರೀ ದಡ್ಡ ಶಿಖಾಮಣಿಗಳು ಅಂತ. ಎಂಥ ಜ್ಞಾನಿ ಅವಳು ನೋಡಿ. ಈ ಮಕ್ಕಳಿಗೆ ಇನ್ನು ಮುಂದೆ ಅವಳು ಉಪದೇಶವನ್ನು ನಾವು ಕೇಳಬೇಕಾದದ್ದು. ಅವಳು ಹೇಳ್ತಾಳೆ, ಕ್ರಾಂತಿಶ್ಚ ಗತಿರುದ್ದಿಷ್ಟ. ಸಂಸ್ಕೃತದಲ್ಲಿ ಕ್ರಾಂತಿ ಅಂತ ಹೇಳಿದ್ರೆ ನಡ್ಕೊಂಡು ಹೋಗುದು, ನಡೆಯುವುದಕ್ಕೆ ಕ್ರಾಂತಿ ಅಂತ ಹೇಳ್ತಾರೆ. ದೇಶ ದೇಶಾಂತರುಂತುಯ ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋದ, ಅಲ್ಲಿಂದ ಅಲ್ಲಿಗೆ ಹೋದ, ಇದಕ್ಕೆ ಕ್ರಾಂತಿ ಅಂತ ಹೇಳುವುದು. ಸವರ್ಗೋ ನ ಪ್ರಯಾತೀಹ ವ್ಯಾಪಿ ದೇಹೇಶ್ವರೋ ಯತಃ. ಇನ್ನು ವಿಕ್ರಾಂತ ಅಂತ ಹೇಳಿದ್ರೆ ವಿಶೇಷವಾಗಿ ನಡ್ಕೊಂಡು ಹೋಗೋನು. <laughs> ಅಲ್ಲ, ನೀವು ಯಾವ ಮಗುವಿಗೆ ನಾಮಕರಣ ಮಾಡಿದ್ರಲ್ವಾ, ಆ ಜೀವನಿಗೆ ನಡಿಲಿಕ್ಕೆ ಬರ್ತದ ಅಂತ ಕೇಳ್ತಾಳೆ. <laughs> ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ದೇ ಜೀವ ಏನಿದ್ದಾನೆ ಈ ದೇಹದಲ್ಲೇ ಸಂಪೂರ್ಣ ಅವನಿಗೆ ವ್ಯಾಪಿಸಿಕೊಳ್ಳಿಕ್ಕಾಗೋಲ್ಲ. ಹೃದಯದ ಮಧ್ಯದಲ್ಲಿ ಒಂದು ಭಾಗದಲ್ಲಿ ಇರುವುದಷ್ಟೇ ಅವನು. ಅದಕ್ಕೋಸ್ಕರವೇ ಯಾರೇ ಒಬ್ರು ಇದನ್ನ ಯಾರೇ ಮಾಡಿದ್ದು, ನಾನು ಮಾಡಿದ್ದು ಅಂತ ಎದೆ ತಟ್ಕೊಂಡು ಹೇಳ್ತಾನೆ ಹೊರತು ಯಾರು ತಲೆ ತಟ್ಕೊಂಡು ಹೇಳೋಲ್ಲ, ಬೆನ್ ತಟ್ಕೊಂಡು ಹೇಳೋಲ್ಲ, ಎದೆಯನ್ನೇ ತಟ್ಕೊಂಡು ಹೇಳೋದು. ಯಾವತ್ತಾದ್ರೂ ಕೂಡ ಅಷ್ಟೇ, ಒಂದು ನೂರು ಕಡೆ ಇದನ್ನ ಯಾರು ಮಾಡಿದ್ದು, ಇದು ಯಾರು, ನಾನು ನಾನು, ಎದೆಯನ್ನು ತಟ್ಟಿ ಹೇಳುದು. ಯಾಕಂದ್ರೆ ನಾನು ಎದೆಯಲ್ಲೇ ಇದ್ದೇನೆ ಹೊರತು ಕಾಲಲ್ಲಿಲ್ಲ, ತಲೆಯಲ್ಲಿಲ್ಲ, ಎಲ್ಲೂ ಇಲ್ಲ. ಇದು ನಮಗೆ ಗೊತ್ತು, ಎಲ್ರಿಗೂ ಗೊತ್ತು. ಈ ರೀತಿ ಇಡೀ ದೇಹದಲ್ಲೇ ನಡೆದಾಡ್ಲಿಕ್ಕೆ ಆಗದಂತಹ ಜೀವ ಅಲ್ರಿ ಇಡೀ ದೇಶ ದೇಶದಲ್ಲಿ ಹೇಗ್ರಿ ನಡೆದಾಡ್ತಾನೆ? ಅವನಿಗೆ ನೀವು ವಿಕ್ರಾಂತ ಹೆಸರಿಟ್ರಲ್ಲ, ಸಾರ್ಥಕವ? ಅರ್ಥಹೀನ ಅಲ್ವಾ ನೀವು ಇಟ್ಟಿದ್ದು? <laughs> ನೋಡಿ, ಅದಕ್ಕೆ ನಾನು ನೆಗಾಟಿದ್ದು. ಅಂದ್ರೆ ಅರ್ಥಹೀನವಾದ ಹೆಸರಿಟ್ರಲ್ವ. ಇನ್ನು ಸುಬಾಹು, ನಿಮ್ಮ ಎರಡನೇ ಮಗುವಿಗೆ ಸುಬಾಹು ಅಂತ ನೀವಿಟ್ರಲ್ವ. ಜೀವನಿಗೆ ಬಾಹು ಉಂಟ?
ಹಾ, ನಿಜವಾಗ್ಲೂ ನೀವು ಹೊರಗಿನ ತೋಳನ್ನು ನೋಡಿ ಹೆಸರಿಟ್ಟಿದ್ದಲ್ವಾ ಸುಬಾಹು, ಹೇ ಈ ಮಗು ಒಳ್ಳೆ ದಷ್ಟ ಪುಷ್ಟವಾದ ತೋಳುಳ್ಳವನಾಗ್ತಾನೆ ಅಂತ. ಅವನ್ ತೋಳ ಅದು. ಜೀವನ ತೋಳಲ್ಲ ಇದು, ದೇಹದ ತೋಳು. ಈ ದೇಹದ ತೋಳು ಇಟ್ಕೊಂಡು ನೀವು ಅವನನ್ನು ಕರೆದ್ರಲ್ವ, ವ್ಯರ್ಥ ಅಲ್ವಾ? ಅವನದ್ದಲ್ಲದನ್ನು ನೀವು ಇಟ್ಕೊಂಡು ಅವನನ್ನು ಕರೆದ್ರೆ ಏನ್ರಿ ಅರ್ಥ? ಉದಾಹರಣೆಗೆ ಹೇಳೋದಾದ್ರೆ, ಒಂದು ಬಸ್ಸಲ್ಲಿ ಕೂತಿದ್ದಾನೆ, ಬಸ್ಸಿಗೆ ಒಳ್ಳೆ ನೀಲಿ ಬಣ್ಣ ಹೊಡೆದಿದ್ದಾರೆ ಅಂತ ತಿಳ್ಕೊಳ್ಳಿ. ಬಸ್ಸಿಗೆ ನೀಲಿ ಬಣ್ಣ ಹೊಡೆದಿದ್ದಾರೆ, ಒಳಗೆ ಆ ಬಸ್ಸಿನೊಳಗೆ ಕೂತಿದ್ದಾನೆ, ಬ್ಲೂ ಮ್ಯಾನ್ ಅಂತ ಇವನನ್ನು ಕರೀಲಿಕ್ಕಾಗತ್ತಾ? ಬಸ್ಸಿಗೆ ನೀಲಿ ಬಣ್ಣ ಹೊಡೆದ್ರೆ ಅದು ಇವನ ನೀಲಿ ಬಣ್ಣವಾ? ಇವನದಲ್ವಲ್ಲ. ಅದಕ್ಕೆ ಬ್ಲೂ ಮ್ಯಾನ್, ಯಾಕಂದ್ರೆ ಬ್ಲೂ ಬಸ್ಸಲ್ಲಿ ಕೂತಿದ್ದಾನೆ ಅಂತ ಕರೀಲಿಕ್ಕಾಗತ್ತಾ? ಆಗಲ್ಲ. ಹಾಗೆಯೇ ಈ ಬಾಹು ಅವನದ್ದಲ್ಲ, ಹಾಗಿರ್ಬೇಕಾದ್ರೆ ಸುಬಾಹು ಅಂತ ಹೇಗೆ ಇರ್ತಿಟ್ರಿ? ಇನ್ನು ಮೂರನೇ ಅರಿಮರ್ದನ, ಶತ್ರು ಮರ್ದನ ಅಂತ. ಈ ದೇಹದಲ್ಲಿ ಇವನೊಬ್ಬನೇ ಇರುವುದು, ಇವನು ಗೆಲ್ಲಬೇಕಾಗಿರುವಂತಹದ್ದು ಒಳಗಿನ ಶತ್ರುಗಳನ್ನ, ನೀವೇ ಹೊರಗಿನ ಶತ್ರುಗಳನ್ನು, ಒಳಗೆ ಶತ್ರುಗಳಿದ್ದಾರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅದನ್ನೇ ಗೆಲ್ಲಿಕ್ಕಾಗದೆ ಇವನು ಹೊರಗಿನದ್ದು ಏನು ಗೆಲ್ತಾನೆ? ನೀವು ಶತ್ರುಮರ್ದನ ಅಂತ ಹೆಸರಿಟ್ರೆ ಕ್ಷತ್ರಿಯರು ಉಚಿತವಾದದ್ದು ಏನಂತ ವ್ಯರ್ಥ ಅಲ್ವ? ಹಾಗೆಯೇ ನೀವು ಮೂರು ಹೆಸರುಗಳಿಟ್ಟದ್ದು ವ್ಯರ್ಥವೇ, ಈ ನಾಲ್ಕನೇದು ಹಾಗೆ ನಾನು ವ್ಯರ್ಥವಾಗಿ ಇಟ್ಟಿದ್ದು ಅಂತ ಹೇಳ್ತಾಳೆ. ಅಲರ್ಕ ಅನ್ನೋದು ಹಾಗೆ ಬರೀ ಗುರುತಿಸ್ಲಿಕ್ಕೋಸ್ಕರ ಅಷ್ಟೇ, ನೀವು ನೆಗಾಡ್ಲಿಕ್ಕೆ ಏನಿಲ್ಲ ಅದರಲ್ಲಿ. ಇಷ್ಟೇ ಹೇಳಿದ್ಲ ಅವಳು. ಇನ್ನು ಅದಕ್ಕೇನು ಅರ್ಥ ಅದನ್ನೆಲ್ಲ ಹೇಳಿಕ್ ಹೋಗ್ಲಿಲ್ಲ. ಹೇಳ್ತಾನೆ ನೋಡು, ನನ್ನ